Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಈ ಆರಂಭದಲ್ಲಿ ರೋಹಿಣಿ ಕೃಷ್ಣ ಮಲಗಿಸಿ ಅಮ್ಮನ ಹತ್ರ ಬಂದು ಕೂತ್ಕೋತಾಳೆ. ಆಗ ಪ್ರಮೀಳಾ, ನಾನು ಹೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡಮ್ಮ, ನೀನು ಆ ಮೀನಾ ಸೂರ್ಯನ ಬಗ್ಗೆ ಏನೆಲ್ಲ ಹೇಳ್ತೀಯ ನೋಡು, ಈಗ ಅವರೇ ನನ್ನ ಕಾಪಾಡಿ ಕೃಷ್ಣ ನನ್ನ ಕೈಗೆ ಸೇರಿಸೋ ಹಾಗೆ ಮಾಡಿದ್ರು, ಅವರು ತುಂಬ ಒಳ್ಳೆಯವರಮ್ಮ ಕಲ್ಯಾಣಿ ಅಂದಾಗ ರೋಹಿಣಿ, ಏನೀಗ ಹೋಗಿ ಅವ್ರ ಕಾಲ್ ಇಟ್ಕೊಳ್ಳ, ನನ್ನ ತಾಯಿ ಮಗುನ ಕಾಪಾಡೋದಕ್ಕೆ ತುಂಬ thanks ಅಂತ ಹೇಳ, ಇಷ್ಟೇ ಸಾಕ, ನನ್ನ ನಿಜವಾದ ಹೆಸರು ಕಲ್ಯಾಣಿ ಅಂತನೂ ಹೇಳ್ಬಿಡ್ಲ ಅಂದಾಗ ಪ್ರಮೀಳಾ, ಹೇಳಿದ್ರೆ ತಪ್ಪಿಲ್ಲ, ನೀನು ಎಷ್ಟು ದಿನ ಅಂತ ಸತ್ಯನ ಮುಚ್ಚಿಟ್ಕೊಂಡಿರ್ತೀಯ ಅಂದಾಗ ರೋಹಿಣಿ, ಇಲ್ಲ ಎಲ್ಲಾನು ಹೇಳಿ ಗಂಟು ಮುಟ್ಟೆ ಕಟ್ಕೊಂಡು ನಿನ್ನ ಜೊತೆನೇ ಬಂದ್ಬಿಡ್ತೀನಿ ಬಿಡಮ್ಮ ಅಂದಾಗ ಪ್ರಮೀಳಾ, ಸತ್ಯ ಅನ್ನೋದು ಉಸಿರಾಟ ಇದ್ದಂಗೆ ಕಲ್ಯಾಣಿ, ಉಸಿರಾಡೋದು ಎದೆಯಲ್ಲೇ ಇಟ್ಕೋತೀನಿ ಅಂದರೆ ಅದು ಅಪಾಯ ಆಗಲ್ವೇ ನಮ್ಮ ಮೀನಾ ತುಂಬ ಒಳ್ಳೆ ಹುಡುಗಿ, ಅವಳಿಂದಲೇ ನಮ್ಮ ಕ್ರಿಶು ಬದುಕಿರೋದು ಅಂದಾಗ ರೋಹಿಣಿ ಕೋಪದಲ್ಲಿ, ಅದಕ್ಕೆ ಅವಳಿಗೆ ಏನು ದೇವಸ್ಥಾನ ಕಟ್ಬಿಡ್ಲಾ, ಇಷ್ಟು ದಿನ ಆ ಸೂರ್ಯ ಮಾತ್ರ ಅಪಾಯ ಅನ್ಕೊಂಡಿದ್ದೆ, ಆದರೆ ಈ ಮೀನನು ಅವಳಿಗಿಂತ ಅಪಾಯ ಆಗಿದ್ದಾಳೆ, ನರಿ ನರಿ ಥರ ಬುದ್ಧಿ ಅವಳ್ದು, ನೀನು ಅವಳಿಗೆ ಏನು ಹೇಳ್ದೋ ಬರೀ ಅನುಮಾನ ಪಡೋಕೆ ಶುರು ಮಾಡಿದ್ದಾಳೆ ಅಂದಾಗ ಪ್ರಮೀಳಾ, ಅವಳು ಸಡನ್ ಆಗಿ ನಿನ್ನ ಮಗಳು ಯಾರು, ಫೋನ್ ನಂಬರ್ ಏನು ಅಂತ ಕೇಳಿದಾಗ ನಾನು ತಡವರಿಸ್ದೆ ಕಣೆ, ಅದೇನಾದರೂ ಅವಳಿಗೆ ಅನುಮಾನ ಬರೋ ಹಾಗೆ ಆಗಿರಬಹುದು ಅಂದಾಗ ರೋಹಿಣಿ, ಇದೆಲ್ಲ ನನಗೆ ಎಷ್ಟು ಪ್ರಾಬ್ಲಮ್ ಮಾಡ್ತಿದೆ ಅನ್ನೋದು ನಿನಗೆ ಅರ್ಥ ಆಗ್ತಿಲ್ಲಮ್ಮ ಅಂದಾಗ ಪ್ರಮೀಳಾ, ಅದಕ್ಕೆ ಹೇಳ್ತಿರೋದು ತೊಂದರೆ ಎಲ್ಲ ಯಾಕೆ ಎಷ್ಟು ದಿನ ಅಂತ ನೋಡು ಕಲ್ಯಾಣಿ, ನಾನು ಹೇಳೋ ಹಾಗೆ ಮೀನನ್ನ ಕರೆದು ಎಲ್ಲ ಹೇಳ್ಬಿಡೋಣ, ಅವಳೇ ನಿನಗೆ ಸಹಾಯ ಮಾಡ್ಬೋದು ಅಂದಾಗ ರೋಹಿಣಿ, ನೀನು ಹುಷಾರಿಲ್ಲ ಅಂತ ನಾನು ಸುಮ್ಮನೆ ಇದ್ದೀನಮ್ಮ, ದಯವಿಟ್ಟು ಇಂಥ ಮನೆ ಹಾಳ ಐಡಿಯಾನೆಲ್ಲ ಕೊಡಬೇಡ, ನನಗೂ ಹೇಳು ಬೇಡ, ನೋಡು ಅವಳು ನಿನಗೆ ಫೋನ್ ಮಾಡಿದ್ರು ನೀನು ರಿಸೀವ್ ಮಾಡಬೇಡ, ಮಾತಾಡಬಾರ್ದು, ನನಗೋಸ್ಕರ ಅಮ್ಮ ಪ್ಲೀಸ್ ಅಡುಗೆ ಮಾಡ್ತೀನಿ ಊಟ ಮಾಡೋಣ ಅಂತ ಹೇಳ್ತಾಳೆ. ಮನೇಲಿ ಮನೋಜ್ ಕೂತಿರ್ತಾನೆ. ಶಾಂತಿ ಕಾಫಿ ತಂದುಕೊಟ್ಟು, ನೋಡಿದ್ಯಾ ಈ ಮನೆ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂತ, ಬಾಯ್ ಇರೋದೇ ನೀನು ಬೈಯೋಕೆ ಅಂತ, ಸೂರ್ಯ ಯಾವಾಗಲೂ ನಿನ್ನ ಬೈತಾನೆ ಇರ್ತಾನೆ ಅಂದಾಗ ಮನೋಜ್, ಅಯ್ಯೋ ಬೈಲಿ ಬಿಡಮ್ಮ, ನನ್ನ ಬ್ಯಾಡ್ ಟೈಮ್ ನನ್ನ ಜೊತೆನೆ ಇದ್ಕೊಂಡು ಫುಟ್ಬಾಲ್ ಆಡ್ತಿದೆ ಅಂದರೆ ಏನು ಮಾಡೋಕ್ಕಾಗುತ್ತೆ ಅಂದಾಗ ಶಾಂತಿ, ಏನು ಮಾಡೋಕ್ಕಾಗುತ್ತೆ ಅಂತ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗುತ್ತಾ, ಬೇಗ ಒಂದು ಕೆಲಸ ಹುಡ್ಕೋ ಅಂದಾಗ ಮನೋಜ್, ಎಲ್ಲರಿಗೂ ನನ್ನ ಮೇಲೆ ರಿವೆಂಜ್ ತೀರ್ಸ್ಕೊಳ್ಳೋ ಆಸೆ ಏನಾದರೂ ಇದ್ದರೆ ಹೇಳು, ನಾನು ಇಷ್ಟೆಲ್ಲ ಓದಲೇಬಾರ್ದಾಗಿತ್ತು, ಈ ರಾಗಿ ಮಧ್ಯೆ ಸಾಸಿವೆ ಹುಡುಕ್ಬೋದು, ಆದರೆ ಬೆಂಗಳೂರಲ್ಲಿ ಕೆಲಸ ಹುಡ್ಕೋಕ್ಕಾಗಲ್ಲ, ಹೋಗ್ಲಿ ಬಿಡು, ಎಲ್ಲ ಸತ್ಯನೂ ರೋಹಿಣಿಗೆ ಹೇಳ್ಬಿಡೋಣ ಅನಿಸ್ತಿದೆ ಅಂದಾಗ ಶಾಂತಿ, ಎಲ್ಲ ಸತ್ಯ ಅಂದರೆ ಅಂದಾಗ ಮನೋಜ್, ಅದೇ ಕೆಲಸ ಹೋಗಿರೋದು ಅಂತಾನೆ. ಆಗ ಶಾಂತಿ, ಒಳ್ಳೇದು, ಆವಾಗ ಕೆಲಸ ಮಾತ್ರ ಹೋಗಿದೆ, ಈಗ ಹೆಂಡ್ತಿನೂ ಹೋಗ್ತಾಳೆ ಅಂದಾಗ ಮನೋಜ್, ಏನಮ್ಮ ಈಗ ಎದುರಿಸ್ತಾ ಇದೀಯಾ ನೀನು ಅಂದಾಗ ಶಾಂತಿ, ಇರೋದನ್ನೇ ಹೇಳ್ತಿರೋದು, ಗಂಡ ಸಂಬಳ ಬರುತ್ತೆ, ನಾವು ಅನಿಸ್ಕೊಳ್ದಂಗೆ ಇರೋ ಹಾಗೆ ಬದುಕ್ಬೋದು ಅಂತ ಹೇಳ್ತಿದ್ದಾಳೆ ನಿನ್ನ ಹೆಂಡ್ತಿ, ಈಗ ನಿನ್ನ ಕೆಲಸ ಬಿಟ್ಟು ಬಂದಿರೋದೇನಾದರೂ ಗೊತ್ತಾದರೆ ಸುಮ್ಮನೆ ಬಿಡ್ತಾಳ ನಿನ್ನ ಅಂದಾಗ ಮನೋಜ್, ನನ್ನ ಕೈಲಾಗೋ ಪ್ರಯತ್ನನ ಎಲ್ಲಾನು ಮಾಡ್ತಾನೆ ಇದ್ದೀನಿ, ನೀನು ಶಿಸ್ತಾಗಿ ಹೋಗಲ್ವಾ ಕೆಲಸಕ್ಕೆ ಅಂತ ಒಂಬತ್ತುವರೆಗೆ ಅಧಿಕಾರಿಗಳು ಪಾರ್ಕಲ್ಲಿ ಹತ್ತುವರೆಗೆ ಬಾಗ್ಲಾಕ್ತಾರೆ, ನನಗೆ ಹೇಗೆ ಹೇಗೆ ಒದ್ದಾಡ್ತಿದ್ದೀನಿ ಗೊತ್ತಾ ಅಂದಾಗ ಶಾಂತಿ, ಅಧಿಕಾರಿಗಳ ಯಾವ ಅಧಿಕಾರಿಗಳು ಅಂದಾಗ Manoj B B M P ಅಧಿಕಾರಿಗಳು ಅಂದಾಗ ಶಾಂತಿ, ಲೋ ಪಾಂಡವರು ರಾಮ ಎಲ್ಲ ನಿನ್ನಗೆ ಕಷ್ಟಪಟ್ಟವ್ರೆ, ಕಾಲ ಬದಲಾಗುತ್ತೆ, ಅಲ್ಲಿವರೆಗೂ ನಂಬಿಕೆ ಇರಬೇಕು ಅಷ್ಟೇ. ಅಲ್ಲ ಅಲ್ಲ ನಂಬಿಕೆ ಮಾತ್ರ ಸಾಲದು, ಕೆಲಸನೂ ಇರಬೇಕು, ಅದಕ್ಕೆ ಬೇಗ ಬೇಗ ಕೆಲಸ ಹುಡುಕು ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ಮನೋಜ್ ಒಬ್ಬನೇ ಪಾಂಡವರು ರಾಮ ಬಗ್ಗೆ ಮಾತ್ರ ಹೇಳಿದ್ರು, ಸೀತನ್ನ ಬಿಟ್ಟೇ ಬಿಟ್ರು ನಮ್ಮಮ್ಮ, ಅಲ್ಲ ಕಾಡಲ್ಲಿ ಪಾಂಡವರಿಗೆ ವನವಾಸ, ನನಗೆ ಪಾರ್ಕಲ್ಲಿ ವನವಾಸ ಅನ್ಕೋತಿರ್ತಾನೆ. ರೋಹಿಣಿ ಮನೆಗೆ ಬರ್ತಾಳೆ. ಆಗ ಮನೋಜ್ ಶಾಂತಿ ಬಂದು, ಶಾಂತಿ ರೋಹಿಣಿ ಕೆಲಸ ಮುಗೀತಮ್ಮ ಅಂದಾಗ ರೋಹಿಣಿ ಆತೆ ಮನೋಜ್ ಇಷ್ಟು ಬೇಗ ಬಂದ್ಯಾ ಅಂದಾಗ ಮನೋಜ್ ಆ ಕೆಲಸ ಬೇಗ ಮುಗೀತು ಬೇಗ ಬಂದೆ, ಟೀ ಕುಡಿತೀಯಾ ಅಂತಿರ್ಬೇಕಾದ್ರೆ ರಂಗನಾಥ್ ಶಾಂತಿನ ಕರೀತಾರೆ. ಆಗ ಶಾಂತಿ ಬಂದೇ ರೀ, ಆಫೀಸಿಂದ ಹೋಗಿ ಬಂದ್ಬಿಟ್ರಾ ಅಂದಾಗ ನೀರು ಕೇಳ್ತಾರೆ. ಆಗ ಶಾಂತಿ ನೀರು ತಂದು ಕೊಡ್ತಾರೆ. ಸೂರ್ಯ ಮೀನನು ಬರ್ತಾರೆ. ಆಗ ಶಾಂತಿ, ಈ ಸಲ ಯಾರು ಬಿದ್ದಿಲ್ವಾ ರೋಡಲ್ಲಿ, ಯಾಕೆ ಯಾರನ್ನು ಕರ್ಕೊ ಬಂದಿಲ್ವಾ, ಅವನು ಎಲ್ಲೋದ, ಅಜ್ಜಿ ಜೊತೆಗೆ ಹೋದ್ನಾ ಅಥವಾ ಅಜ್ಜಿನೇ ಜೊತೆ ಕರ್ಕೊ ಬರ್ತೀನಿ ಇಲ್ಲಿಗೆ ಅಂತ ಹೋಗಿದ್ದಾನ ಅಂದಾಗ ಸೂರ್ಯ ಅಜ್ಜಿ ಮಾತ್ರ ಅಲ್ಲ ಇಡೀ ಊರನ್ನೇ ಕರ್ಕೊ ಬರ್ತಾನೆ ಲಾರಿಲಿ ಅಂದಾಗ ರಂಗನಾಥ್ ಏನೋ ಸೂರ್ಯ ಅದು ಯಾರ ಬಗ್ಗೆ ಮಾತಾಡ್ತಿದ್ದಾಳೆ ಇವಳು ಅಂದಾಗ ಮೀನಾ ಮಾವ ಅದೇ ಕ್ರಿಶ್ ಗೊತ್ತಲ್ಲ, ನಮ್ಮ ತಾಳಿ ಶಾಸ್ತ್ರದಲ್ಲಿ ಬಂದಿದ್ರಲ್ಲ ಅವರು ಅಜ್ಜಿ ರೋಡಲ್ಲಿ ಬಿದ್ದೋಗಿದ್ರು, ಇರೋ ವಿಷಯನೆಲ್ಲ ಹೇಳ್ತಾಳೆ. ಆಗ ರಂಗನಾಥ್ ಆ ಮಗು ಮತ್ತೆ ಅಜ್ಜಿ ಅಂದಾಗ ಮೀನಾ ಅವ್ರ ಕಡೆ ಯಾರು ಬಂದು ಕರ್ಕೊಂಡು ಹೋದ್ರಂತೆ ಮಾವ, ಎಲ್ಲಿಗೋದ್ರು ಅಂತ ಗೊತ್ತಿಲ್ಲ ಅಂದಾಗ ಶಾಂತಿ ಎಲ್ಲಿಗಾರ ಹೋಗಿ ಅದೃಷ್ಟ ಗೊಂಬೆಗಳು ನಮ್ಮನೆಗೆ ಬರ್ಲಿಲ್ವಲ್ಲ ಅಷ್ಟೇ ಸಾಕು ಅಂದಾಗ ಸೂರ್ಯ ನೋಡಿದ್ರಪ್ಪ ಸಕ್ಕರೆ ಎಲ್ಲರಿಗೂ ಹೀಗೆ ಅಂತಾರೆ, ಅವ್ರು ಎಲ್ಲೋದ್ರು ಅಂತಾನೆ ಗೊತ್ತಾಗ್ಲಿಲ್ಲಪ್ಪ ಅಂದಾಗ ರಂಗನಾಥ್ ಲಕ್ಷ್ಮೀ ದೇವಳ್ಳಿ ಊರ್ ಪಕ್ಕ ಅಲ್ವಾ ಅವ್ರ ಊರಿರೋದು, ಫೋನ್ ಮಾಡಿ ತಿಳ್ಕೊಂಡ್ರೆ ಆಯ್ತು ಬಿಡಪ್ಪ, ಹೇಳೋದನ್ನೇ ಮರ್ತಿದ್ದೆ, ಒಂದು ಸಂತೋಷದ ವಿಷಯ, ಆ ವಾಸುದೇವ್ ಕೊಡ್ಬೇಕಿತ್ತಲ್ಲ ದುಡ್ಡು ಒಂದು ಲಕ್ಷ ರೂಪಾಯಿ ಅದು ಇವತ್ತು ಬಂತು ಅಂತ ದುಡ್ಡನ್ನ ತೆಗಿತಿರ್ಬೇಕಾದ್ರೆ ಶಾಂತಿನೂ ಮನೋಜನು ನೋಡ್ತಾ ಇರ್ತಾರೆ. ಅದನ್ನ ನೋಡಿ ಸೂರ್ಯ ಉಶ್ ಉಶ್ ಅಂತ ಓಡಿಸ್ತಿರ್ತಾನೆ. ಆಗ ರಂಗನಾಥ್ ಯಾಕೋ ಸೂರ್ಯ ಏನಾಯ್ತು ಅಂದಾಗ ಸೂರ್ಯ ಸೊಳ್ಳೆಗಳು ನೊಣಗಳು ಈ ಚಿಟ್ಟೆ ಜೀರುಂಡೆಗಳು ಅಪ್ಪ, ಎಣ ನೋಡಿದ್ರೆ ಹದ್ದುಗಳ ಥರ, ಹಣ ನೋಡಿ ಕಣ್ ಕಣ್ ನೋಡ್ತಾ ನಿಂತ್ಕೊಬಿಟ್ಟಿದ್ದಾರೆ, ಮೊದಲು ಅದನ್ನು ಸೇಫಾಗಿ ಗಾರ್ಡನ್ಗೋ ಬಾಡಿಗಾರ್ಡೋ ಅದೇ ಏನೋ ನೇಮಕ ಮಾಡ್ಕೋಬಿಡಪ್ಪ ನಾನು ಹೇಳ್ತಾ ಇದ್ದೀನಿ ಅಂದಾಗ ಶಾಂತಿ ನಾನಿದ್ದೀನಿ ರೀ ನಾನು ನೋಡ್ಕೋತೀನಿ ಅಂದಾಗ ಸೂರ್ಯ ನೀನಾ ತೂತ್ ಮಡ್ಕೆಲಿ ತೀರ್ಥ ಹಾಕಿ ಜೋಪಾನ ಇಟ್ಕೋ ಅಂತ ಹೇಳ್ತಾರಲ್ಲ ಹಾಗಾಯಿತು, ಬೇಡಪ್ಪ ಬೇಡ ಅಪಯೋ ಅಂದಾಗ ಶಾಂತಿ ಅದೇಗೆ ಬೇಡ ಅಂತೀರಾ, ನನ್ನ ಕೈಲಿ ಕೊಡಲ್ವೇಂದ್ರಿ ಅಂದಾಗ ರಂಗನಾಥ್ ಇಷ್ಟು ದಿನ ನಿನ್ನ ಕೈಲೇ ತಾನೇ ದುಡ್ಡು ಕೊಡ್ತಿದ್ದು, ಇವಾಗಲೂ ಕೊಡ್ತೀನಿ ಕಣೆ ಅಂದಾಗ ಸೂರ್ಯಪ್ಪ ನಾನು ಹೇಳ್ತಿದ್ದೀನಿ ದುಡ್ಡನ್ನ ಭದ್ರವಾಗಿ ಇಟ್ಕೋ, ಜೋಪಾನ ಜೋಪಾನ ಅಂತ ಹೇಳ್ತಿದ್ದೀನಿ ಅಂದಾಗ ರಂಗನಾಥ್ ಆಗಲ್ಲ ಏನು ಇಲ್ಲ ಸುಮ್ಮನೆ ಇರೋ. ಸೂರ್ಯ ತುಂಬ ಸಾಲ ಮಾಡಿದ್ದಾನೆ, ಮನೋಜ್ ವಿಷಯದಲ್ಲಿ ಕೈ ಸುಟ್ಕೊಂಡಿದ್ದಾನೆ, ಯಾವಾಗ ಬೇಕಾದರೂ ದುಡ್ಡು ಅವಶ್ಯಕತೆ ಬೇಕಾಗ್ಬೋದು, ನಾನು ಕೇಳಿದಾಗ ದುಡ್ಡು ಕೊಡಬೇಕು ಅಷ್ಟೇ ಅಂದಾಗ ಶಾಂತಿ ಕೊಟ್ಬಿಡ್ತೀನಿ ರೀ ಕೊಟ್ಬಿಡ್ತೀನಿ, ನೀ ಕೇಳಿದ ತಕ್ಷಣ ಪಟ್ ಅಂತ ಕೊಟ್ಬಿಡ್ತೀನಿ ಅಂತ ಈಸ್ಕೋತಾಳೆ. ಆಗ ಸೂರ್ಯ ಅಪ್ಪ ಸಕ್ಕರೆ ಬೈಲಿಗೆ ಹೇಳ್ಬಿಡು ದುಡ್ಡನ್ನ ಜೋಪಾನವಾಗಿ ಇಟ್ಕೋ ಅಂತ. ಅಲ್ಲಿ ನೋಡು ಮನೋಜನ್ ಕಣ್ಗಳು ನೇರ್ಲೆ ಕಣ್ಗಳ ಥರ ಓಪನ್ ಆಗಿ ಬಿಟ್ಕೊಂಡಿದ್ದಾನೆ ಅಂದಾಗ ರೋಹಿಣಿ ಮಾವ ಹಾಗೆಲ್ಲ ಮಾತಾಡಬೇಡಿ ಅಂತ ಹೇಳಿ ಅಂದಾಗ ರಂಗನಾಥ್ ಏ ಹಾಗೆಲ್ಲ ಮಾತಾಡಬೇಡುವೋ ಅಂದಾಗ ಸೂರ್ಯ ಆಗಲ್ಲಪ್ಪ ಅಂತ ಹೇಳ್ತಾನೆ. ಆಗ ರಂಗನಾಥ್ ಆಗಲ್ವಂತೆ ಅಮ್ಮ ಅಂದಾಗ ರೋಹಿಣಿ ನನ್ನ ಗಂಡನ ವಿಷಯಕ್ಕೆ ತಲೆ ಹಾಕ್ಬಾರ್ದು ಅಂತ ಹೇಳಿ ಮಾವ ಅಂದಾಗ ರಂಗನಾಥ್ ತಲೆ ಹಾಕ್ಬಾರ್ದಂತೋ ಅಂದಾಗ ಸೂರ್ಯ ತಲೆ ಹಾಕ್ತಿದೆ ಇನ್ನೇನು ಅನ್ಬೇಕಾದ್ರೆ ಮೀನಾ ಸುಮ್ಮನೆ ಇರ್ರಿ, ಡ್ಯೂಟಿಗೆ ಲೇಟ್ ಆಗ್ತಿದೆ, ಹೊರಡಿ ಹೊರಡಿ ಅಂತ ಸೂರ್ಯನ ಕಳಿಸ್ತಾನೆ. ಆಗ ಮೀನಾ ಮಾವ ಕಾಫಿ ಮಾಡ್ಕೊ ಬರ್ತೀನಿ ಅಂದಾಗ ರಂಗನಾಥ್ ಸ್ಟ್ರಾಂಗ ಕಾಫಿ ಮಾಡ್ಕೊ ಬಾರಮ್ಮ, ತಲೆ ಸಿಡ್ದೋಗ್ತಿದೆ ಕರ್ಮ ಅಂತಾನೆ. ಆಗ ಶಾಂತಿ ದುಡ್ಡು ಇಟ್ಕೊಂಡು ಮಹಾಲಕ್ಷ್ಮಿ ಯಾವಾಗಲೂ ನಮ್ಮನೆಗೆ ಬಾರಮ್ಮ ಅಂತ ಅಲ್ಲಿಂದ ಹೋಗ್ತಾಳೆ. ಆಗ ಶ್ರುತಿ ರವಿಗೆ ಫೋನ್ ಮಾಡ್ತಾಳೆ. ರವಿ ಫೋನ್ನ ರಿಸೀವ್ ಮಾಡಿ ಏನು ತಿಂಡಿ ಆರ್ಡ್ರ್ ಮಾಡಬೇಕಿತ್ತಾ, ಏನು ಪ್ರಿಪೇರ್ ಮಾಡ್ಲಾ ಅಂದಾಗ ಶ್ರುತಿ ನನಗೇನು ಬೇಕಾಗಿಲ್ಲ, ನೀನು ಬ್ಯುಸಿ ಇದೆ ಅಂತ ಯಾವುದೋ ಡಬ್ಬ ಹೋಟೆಲಲ್ಲಿ ತಿಂದೆ, ಇವತ್ತಿನ ಕೋಟ ಫಿನಿಶ್, ನಾಳೆ ಯಾವುದಾದ್ರೂ ಒಳ್ಳೆ ಡಿಶನ್ನ ಪ್ರಿಪೇರ್ ಮಾಡು ಅಂದಾಗ ರವಿ ಸರಿ ನೀ ಮನೆಗೆ ಹೋಗು, ನಾನು ಮನೆಗೆ ಹೋಗ್ತಾ ಇದ್ದೀನಿ ಅಂದಾಗ ಶ್ರುತಿ ಅಂದರೆ ಈಗ ಫೋನ್ ಕಟ್ ಮಾಡಬೇಕಾ ಅಂದಾಗ ರವಿ ಬೇಡ ಬೇಡ, ಫೋನ್ ತುಂಬ ಕಾಸ್ಟ್ಲಿ, ಕಾಲ್ ಮಾತ್ರ ಕಟ್ ಮಾಡಿ ಸಾಕು ಅಂದಾಗ ಶ್ರುತಿ ಏನು ಕಿಂಡಲ್ಲ ಅಂದಾಗ ರವಿ ಮತ್ತೇನು ಶ್ರುತಿ ಮನೆಗೆ ಹೋಗ್ಬೇಕು, ಡ್ರೈ ಮಾಡಬೇಕಲ್ವಾ ಅಂದಾಗ ಶ್ರುತಿ ನಿನ್ನ ಹತ್ರ ಇಯರ್ಫೋನ್ ಇದೆಯಲ್ಲ ಅದನ್ನು ಹಾಕೊಂಡು ಇಬ್ರು ಮಾತಾಡ್ಕೊಂಡು ಹೋಗೋಣ ಅಂದಾಗ ರವಿ ಏಕೆ ಅಂದಾಗ ಶ್ರುತಿ ಹೇಳಿದನ್ನ ಸುಮ್ಮನೆ ಕೇಳಬೇಕು ಅಂತ ಹೇಳಿ ಇಬ್ರು ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಶ್ರುತಿನೂ ಮನೆಗೆ ಹೋಗ್ತಾಳೆ. ರವಿನೂ ಮನೆಗೆ ಹೋಗಿ ನಾನು ಮನೆಗೆ ರೀಚ್ ಆದೆ ಅಂದಾಗ ಶ್ರುತಿನೂ ನಾನು ಮನೆಗೆ ಬಂದೆ ಅಂದಾಗ ರವಿ ಕಾಲ್ ಕಟ್ ಮಾಡ್ಲಾ ಅಂದಾಗ ಶ್ರುತಿ ಯಾಕೆ ಇಷ್ಟು ಬೇಗ ಬೋರ್ ಆಗೋಯ್ತಾ ಅಂದಾಗ ರವಿ ಏ ಮನೆಗೆ ಬಂದು ಕಾಲ್ ಕಟ್ ಮಾಡಬಾರ್ದು ಅಂದರೆ ಹೇಗೆ ಅಂದಾಗ ಶ್ರುತಿ ಅವತ್ತು ಕಾಲ್ ರಿಸೀವ್ ಮಾಡಿಲ್ವಲ್ಲ ಅದಕ್ಕೆ ಈ ಪನಿಷ್ಮೆಂಟ್, ನಾನು ಹೇಳೋವರೆಗೂ ನೀನು ಕಾಲ್ ಕಟ್ ಮಾಡಬಾರ್ದು. ಶೀಲಾ ನೋಡ್ತಾನೆ ಇರ್ತಾಳೆ. ಆಗ ಊಟಕ್ಕೂ ಶ್ರುತಿ ಫೋನಲ್ಲೇ ಮಾತಾಡಿಕೊಂಡು ಊಟ ಹಾಕೊಂಡು ರೂಮ್ಗೆ ಹೋಗ್ತಿರ್ಬೇಕಾದ್ರೆ ಶೀಲಾ ಬಾರೆ ಇಲ್ಲೇ ಊಟ ಕೂತ್ಕೊಂಡು ಮಾಡು ನಾನೇ ಬಡಿಸ್ತೀನಿ ಅಂದಾಗ ಶ್ರುತಿ ಬೇಡಮ್ಮ ನಾನು ರೂಮಲ್ಲೇ ಊಟ ಮಾಡ್ತೀನಿ ಅಂದಾಗ ಶೀಲಾ ಏನೇ ಆಗಿದೆ ನಿನಗೆ, ಊಟನ ಇಲ್ಲೇ ಮಾಡ್ಬೋದು ತಾನೇ ಅಂದಾಗ ಶ್ರುತಿ ಇನ್ಮೇಲೆ ಹಾಗೆ ಅಮ್ಮ ಅಂತ ಊಟನ ಹಾಕೊಂಡು ರೂಮ್ಗೆ ಹೋಗ್ತಿರ್ತಾಳೆ. ಆಗ ಶೀಲಾ ವಾಸುದೇವ್ ಹತ್ರ ನೋಡ್ದವಳ ಎಷ್ಟು ದಿಮಾಕಿಂದ ಮಾತಾಡ್ತಿದ್ದಾಳೆ ಅಂತ ಬಂದಾಗಿಂದ ಫೋನಲ್ಲೇ ಇದ್ದಾಳೆ ಅಂದಾಗ ವಾಸುದೇವ್ ಮಾತಾಡ್ಲಿ ಬಿಡೆ, ಫ್ರೆಂಡ್ ಇರಬಹುದು ಅಂತ ಶ್ರುತಿನೂ ರವಿನೂ ಮಾತಾಡ್ತಾನೆ ಇರ್ತಾರೆ. ಆಗ ರವಿ ನಿನಗೆ ನಿದ್ದೆ ಬರ್ತಿಲ್ವಾ ಅಂದಾಗ ಶ್ರುತಿ ಇಲ್ಲ, ತುಂಬಾ ಬೇಕಾದವ್ರ ಜೊತೆ ಮಾತಾಡಿದ್ರೆ ನಿದ್ದೆ ಬರಲ್ಲ, ಇಪ್ಪತ್ನಾಲ್ಕು ಗಂಟೆ ಮಾತಾಡ್ತೀನಿ, ಬರೀ ಇಪ್ಪತ್ನಾಲ್ಕು ಗಂಟೆ ಅಲ್ಲ ತ್ರೀ ಸಿಕ್ಸ್ಟಿ ಫೈವ್ ಡೇಸು ಮಾತಾಡ್ತಾನೆ ಇರ್ತೀನಿ, ನಿದ್ದೆನೇ ಬರಲ್ಲ ಅಂದಾಗ ರವಿ ಈ ಥರ ಮಾತಾಡಿದ್ರೆ ರೋಬೋ ಆಗೋಗ್ತೀಯ ಅಷ್ಟೇ ಅಂದಾಗ ಶ್ರುತಿ ನಿನಗೆ ನಿದ್ದೆ ಬರ್ತಿಲ್ವಾ ಅಂದಾಗ ರವಿ ಇಲ್ಲ ಅಂತ ಹೇಳಿ ಮಾತಾಡ್ತಾನೆ ಇರ್ತಾರೆ. ಆಗ ಶ್ರುತಿ ಎರಡು ಮಿನಿಟ್ ಹೋಲ್ಡ್ ಮಾಡು ಹೋಗಿ ಬರ್ತೀನಿ ಸ್ವಲ್ಪ ಅಂದಾಗ ರವಿ ಇಲ್ಲ ಕಾಲ್ ಕಟ್ ಮಾಡ್ಲಾ ಅಂದಾಗ ಶ್ರುತಿ ಬೇಡ ಬೇಡ ಅಂತ ಹೇಳಿ ಫೋನ ಇಟ್ಟು ಹೋಗ್ತಾಳೆ. ಶ್ರುತಿ ರೂಮ್ಗೆ ವಾಸುದೇವ್ ಬಂದು ಫೋನ್ ನೋಡಿದಾಗ ರವಿ ಫೋಟೋ ಸ್ಕ್ರೀನಲ್ಲಿರುತ್ತೆ. ಅವನನ್ನ ನೋಡಿ ರೂಮ್ಗೆ ಬಂದು ಕೂತ್ಕೋತಾನೆ. ಆಗ ಶೀಲಾ ಯಾಕ್ರಿ ನಿದ್ದೆ ಬರ್ತಿಲ್ವಾ ಅಂದಾಗ ವಾಸುದೇವ್ ನಮ್ ನಿದ್ದೆ ಕೆಡ್ಸೋಕೆ ಅಂತಾನೆ ನಿನ್ ಮಗಳು ಇದ್ದಾಳಲ್ಲ, ಇಷ್ಟೊತ್ತು ಯಾರ ಜೊತೆ ಗೊತ್ತಾ ಮಾತಾಡ್ತಿದ್ದು, ಆ ರಂಗನಾಥ್ ಮಗನ್ ಜೊತೆ ಅಂದಾಗ ಶೀಲಾ ನನ್ಗೆ ಗೊತ್ತಿತ್ತು ರೀ ಅವಳು ಹೀಗೆ ಮಾಡ್ತಾಳೆ ಅಂತ, ಎಷ್ಟು ದುರಂಕಾರ ಅವಳಿಗೆ, ಅವಳಿಗೆ ಗಾಚಾರ ಬಿಡ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ವಾಸುದೇವ್ ಬೇಡ ನೀನು ಅವಳ ಹತ್ರ ಮಾತಾಡೋದೇ ಬೇಡ, ಅವಳು ಮಾತಲ್ಲಿ ಕೇಳಲ್ಲ, ಬಾಳೆ ಎಲೆ ಮುಳ್ಳು ಮೇಲೆ ಬಿದ್ದರೆ ಬಾಳೆಯನ್ನ ಜೋಪಾನ ಮಾಡೋದಲ್ಲ ಮುಳ್ಳನ್ನೇ ಮುರಿತೀನಿ, ವಿದ್ಯೆ ನನಗೆ ಚೆನ್ನಾಗಿ ಗೊತ್ತಿದೆ, ಅದನ್ನ ಎಲ್ಲಿ ಹೇಗೆ ಸರಿ ಮಾಡಬೇಕು ಅಂತ ನನಗೆ ಗೊತ್ತು, ನೀನು ಮಲ್ಕೋ ಅಂತಾನೆ. ಬೆಳಗ್ಗೆ ಮೀನಾ ಕಾಫಿ ತಂದು ಶಾಂತಿಗೆ ಕೊಡ್ತಾಳೆ. ಆಗ ಶಾಂತಿ ಏನೇ ಲೇಟಾಗಿ ಎದ್ದಿದೀಯಾ, ಎಲ್ಲಿ ಪ್ರಜ್ಞೆ ಇಲ್ವಾ ನಿನಗೆ ಅಂದಾಗ ರಂಗನಾಥ್, ಅವಳು ದಿನ ಏಳೋ ಟೈಮ್ಗೆ ಎದ್ದಿದ್ದಾಳೆ, ನೀನು ಬೇಗ ಎದ್ದು ಬಂದು ಈಗ ಜೋರು ಮಾಡ್ತಿದ್ದೀಯಾ ಅಷ್ಟೇ ಅಂದಾಗ ಮೀನಾ ರಂಗನಾಥ್ಗೂ ಕಾಫಿ ಕೊಡ್ತಾಳೆ. ರಂಗನಾಥ್ ಮೀನನ್ನ ಸೂರ್ಯ ಎಲ್ಲಮ್ಮ ಅಂತ ಕೇಳಿದಾಗ ಮೀನಾ ರಾತ್ರಿ ಯಾವುದೋ ಎಮರ್ಜೆನ್ಸಿ ಡ್ಯೂಟಿ ಬಂತು ಅಂತ ಹನ್ನೆರಡು ಗಂಟೆಯಲ್ಲಿ ಹೋಗಿದ್ದಾರೆ ಅಂತ ಹೇಳ್ತಾಳೆ. ಆಗ ರೋಹಿಣಿ ಎದ್ದು ಬರ್ತಾಳೆ. ಆಗ ಶಾಂತ, ಅಲ್ಲಮ್ಮ ಇಷ್ಟು ಬೇಗ ಎದ್ದಿದೀಯಾ, ಕಷ್ಟಪಟ್ಟು ದುಡಿಯೋ ಜೀವ ನಿಂದು, ಇನ್ನೂ ಸ್ವಲ್ಪ ಹೊತ್ತು ಮಲ್ಕೋಬಾರ್ದ ಅಂದಾಗ ರೋಹಿಣಿ ಮೈಕೈ ನೋವ ನೋವು ಅತ್ತೆ, ಅದಕ್ಕೆ ಎಚ್ಚರ ಆಯಿತು ಅಂದಾಗ ಶಾಂತಿ, ಏ ಮೀನಾ ಅವಳಿಗೆ ಎಲ್ಪ್ ಮಾಡಬಾರ್ದಾ ನೀನು, ಏ ಮೀನಾ ರೋಹಿಣಿಗೆ ಕಾಫಿ ತಂದ್ಕೊಡು ಅಂತ ಮೀನಾ ಕಾಫಿ ತರಕ್ಕೆ ಅಂತ ಹೋಗ್ತಾರೆ. ಮನೆಗೆ ಪೊಲೀಸರು ಬರ್ತಾರೆ. ಆಗ ರಂಗನಾಥ್ ಪೊಲೀಸ್ ಯಾಕೆ ಬಂದಿದ್ದಾರೆ ಅಂದಾಗ ಶಾಂತಿ, ನಿನ್ನೆ ರಾತ್ರಿ ನಿಮ್ಮ ಮಗ ಯಾಕೆ ಬಂದಿಲ್ಲ ಅಂತ ಗೊತ್ತಾಯ್ತಾ, ಯಾರಿಗೋ ಸರಿಯಾಗಿ ವಾಂಚಿರ್ಬೇಕು ಅದಕ್ಕೆ ಬಂದಿದ್ದಾರೆ ಅಂತಾಳೆ.